ನಮಸ್ಕಾರ ಸ್ನೇಹಿತರೆ, ಯಾರಿಗೆಲ್ಲ ಶುಗರ್ ಇದೆ ಅನ್ನೋರೆಲ್ಲ ಈ ವಿಡಿಯೋ ನೋಡಲೇಬೇಕು ಸ್ನೇಹಿತರೆ. ಯಾಕಂದರೆ ಬೆಳ್ಳುಳ್ಳಿ ತೊಕ್ಕು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ನಿಜವಾಗ್ಲೂ ಅನ್ನಕ್ಕೂ ಸಹ ನಾವು ಸೇರಿಸ್ಕೊಂಡು ಊಟ ಮಾಡಬಹುದು, ಅಷ್ಟು ಅಷ್ಟು ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಪೂರಿ, ದೋಸೆ, ಇಡ್ಲಿ ಯಾವುದಕ್ಕೆ ಬೇಕಾದರೂ ಸೇರಿಸ್ಕೊಂಡು ನಾವು ಊಟ ಮಾಡಬಹುದು, ಮುದ್ದೆಗೂ ಸಹ. ಏನಪ್ಪ ಬೆಳ್ಳುಳ್ಳಿ ತೊಕ್ಕು ಅಂದ್ಬಿಟ್ಟು ನುಗ್ಗೆ ಸೊಪ್ಪನ್ನು ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ರಾ? ನುಗ್ಗೆ ಸೊಪ್ಪಿನ ಚಟ್ನಿ ಸಹ ಮಾಡ್ಬೋದು ಸ್ನೇಹಿತರೆ. ಸಕ್ಕರೆ ಕಾಯಿಲೆ ಇರೋದು ಅಂದರೆ ಶುಗರ್ ಪೇಷಂಟ್ ಅವ್ರಿಗೆ ಈ ನುಗ್ಗೆ ಸೊಪ್ಪನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದ್ರ ಬಗ್ಗೆ ಕೆಲವು ಸಣ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ಆಮೇಲೆ ಗಣಿಕೆ ಸೊಪ್ಪು ಅಂದರೆ ಗಾಣಿಕೆ ಸೊಪ್ಪು, ಗಣಿಕೆ ಸೊಪ್ಪು ಹೀಗೆಲ್ಲ ಹೇಳ್ತೀವಲ್ವ, ಈ ಸೊಪ್ಪನ್ನು ಸಕ್ಕರೆ ಕಾಯಿಲೆ ಇರೋರು, ಶುಗರ್ ಪೇಷಂಟವರು ಹೆಚ್ಚು ಬಳಸೋದ್ರಿಂದ ನಿಯಂತ್ರಕ್ಕೆ ಬರುತ್ತೆ ಸ್ನೇಹಿತರೆ. ಈ ಬೀಜ ನೋಡಿ ಹೀಗಿರುತ್ತೆ, ಹಣ್ಣನ್ನು ಹಾಗೇ ಕಿತ್ತು ಕಿತ್ತು ತಿನ್ನಬಹುದು. ಹಾಗೆ ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಬೆಳೆದಿರುವಂತಹ ಹಲಸಂದಿ, ಗಾಣಿಕೆ ಸೊಪ್ಪು ಇದೆಲ್ಲ ತೋರಿಸ್ತಾ ಇದ್ದೀನಿ. ಇದು ಹಲಸಂದಿ ಒಂದು ಕಾಲು ಕೆ ಜಿಯಷ್ಟು ಸಿಕ್ತು ಸ್ನೇಹಿತರೆ. ಅದಕ್ಕೆ ನಾನು ಇದನ್ನು ಗ್ರೇವಿ ಪಲ್ಯ ಥರ ಮಾಡ್ತಾಯಿದ್ದೀನಿ. ಇದನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಸಹ ಶುಗರ್ ಪೇಷಂಟ್ ಅಂದರೆ ಸಕ್ಕರೆ ಕಾಯಿಲೆಯವ್ರಿಗೆ ತುಂಬಾ ಒಳ್ಳೆಯದು. ಸಿಂಪಲ್ಲಾಗಿ ಒಗ್ಗರಣೆ ಹಾಕಿ, ಮಾಮೂಲಿ ಒಗ್ಗರಣೆ ಹಾಕ್ತೀವಲ್ಲ ಈ ಹುರುಳಿಕಾಯಿ ಮಾಡೋ ರೀತಿಯಲ್ಲೇ ಮಾಡಿದ್ದೀನಿ. ಅದಕ್ಕೆ ಫುಲ್ ವಿಡಿಯೋ ಏನೂ ಮಾಡಿ ನಾನು ತೋರಿಸ್ತಾ ಇಲ್ಲ. ಪಲ್ಯ ಈ ರೀತಿ ಮಾಡಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗಂತೂ ಹಲಸಂದಿ ಅಂತೂ ಭಾಳಷ್ಟು ಸಿಗುತ್ತೆ, ತಂದು ಒಮ್ಮೆ ಆದರೂ ಈ ರೀತಿ ಗ್ರೇವಿ ಥರ ಮಾಡಿ ಇಲ್ಲ ಪಲ್ಯ ಥರ ಮಾಡಿ ಊಟ ಮಾಡಬಹುದು. ಆ ವಿಷಯನ ಹಾಗೆ ನಿಮಗೆ ತಿಳಿಸೋಣ. ಯಾಕಂದರೆ ಗಾರ್ಡನಲ್ಲಿ ಬೆಳೆದಿರೋದು ಒಂದು ಟೈಮ್ಗಾದರೂ ನಮಗೆ ಪಲ್ಯಕ್ಕಾಗತ್ತಲ್ಲ, ಆ ಒಂದು ಖುಷಿನೇ ಬೇರೆ ಅಲ್ವಾ ಸ್ನೇಹಿತರೆ. ಆ ಖುಷಿನ ನಿಮ್ಮ ಜೊತೇಲಿ ಹಂಚ್ಕೊಂಡೆ. ಆಮೇಲೆ ಇವಾಗ ವಿಷಯಕ್ಕೆ ಬರೋಣ. ಬೆಳ್ಳುಳ್ಳಿ ತೊಕ್ಕು ಅಂತ ಅವಾಗಿಂದ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಇದನ್ನು ನೋಡಿ ನಾನು ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಸೇರಿಸಿ ಹಾಕಿದ್ನ, ಕರಿಬೇವು ಹಾಕಿದ್ನ, ಬೆಳ್ಳುಳ್ಳಿ ಬಿಡಿಸಿರುವಂತಹ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಉಪ್ಪು ಮತ್ತು ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಸಕ್ಕರೆ ಕಾಯಿಲೆಯವರಿಗೆ ಇದು ತುಂಬಾ ಒಳ್ಳೆಯದು. ಈ ರೀತಿ ತೊಕ್ಕನ್ನು ನೀವು ತಿಂಗಳಾನ್ಗಟ್ಟಲೆ ಇಟ್ಕೋಬಹುದು, ಹೊರಗಡೆ ಇಟ್ಟರು ಎಲ್ಲೂ ಕೆಡಲ್ಲ. ಆದರೆ ನೀರು ಮಾತ್ರ ತಾಕಿಸ್ಬಾರ್ದು, ಇಲ್ಲಾಂದರೆ ಹಾಳಾಗತ್ತೆ. ಮತ್ತು ಬೆಳ್ಳುಳ್ಳಿ ಹಸಿ ಇದ್ರೂ ಬೇಗ ಹಾಳಾಗತ್ತೆ ಸ್ನೇಹಿತರೆ. ಅದರಿಂದ ಈ ರೀತಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟರ ಮಟ್ಟಿಗಂದರೆ ಎಲ್ಲೂ ಸಹ ಹಸಿ ಅಂಶ ಇರಬಾರ್ದು. ಹಸಿ ಏನಾದರೂ ಇತ್ತು ಅಂದರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಅದರಿಂದ ಇದರಲ್ಲಿ ಚೆನ್ನಾಗಿ ನೀವು ಹುರ್ಕೊಳ್ಳೋದ್ರಿಂದ ಬೆಳ್ಳುಳ್ಳಿ ತೊಕ್ಕು ತಿಂಗಳಾನ್ಗಟ್ಟಲೆ ಇಟ್ಟರೆ ಹೊರಗಡೆ, ಅದರಲ್ಲೂ ಫ್ರಿಡ್ಜಲ್ಲಿ ಬೇಕಾದರೆ ವರ್ಷಗಟ್ಟಲೆ ಇಟ್ಕೊಳ್ಬಹುದು. ಅಷ್ಟು ರುಚಿ ಕೊಡುತ್ತೆ. ದಿನೇ ದಿನೇ ಇಡ್ತಾ ಇಡ್ತಾ ರುಚಿ ಹೆಚ್ಚುತ್ತೆ ಹೊರತು ಹಾಳಾಗಲ್ಲ. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಬಿಡ್ಬೇಕು ಸ್ನೇಹಿತರೆ. ಎಷ್ಟು ಚೆನ್ನಾಗಂದರೆ, ಯಾಕಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಏನಾದರೂ ತಕ್ಷಣ ತಿನ್ನಬೇಕು ಅನಿಸುತ್ತೆ. ಸಕ್ಕರೆ ಒಂದು ನಿಯಂತ್ರಕ್ಕೆ ಬರಬೇಕು ಅಂದರೆ ಈ ಥರ ತೊಕ್ಕನ್ನು ಮಾಡಿ ಇಟ್ಕೊಂಡ್ರೆ ಒಂದು ಚಪಾತಿನೋ ರೊಟ್ಟಿ ಮಾಡಿಕೊಂಡು ತಿನ್ಬಿಡಬಹುದು ಸ್ನೇಹಿತರೆ. ಅದರಿಂದ ಈ ತೊಕ್ಕನ್ನು ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ಈ ಬೆಳ್ಳುಳ್ಳಿನೇ ಸ್ವಲ್ಪ ರುಬ್ಬಿರೋದು, ಇದಕ್ಕೆ ಮಸಾಲೆ ರುಬ್ಬ ಅಂಥದ್ದು ಏನೂ ಇರಲ್ಲ ಅಲ್ವಾ. ಗ್ರೇವಿ ಬೇಕು, ಒಂಥರ ಗೊಜ್ಜಂಗಿದ್ರೇ ಅಲ್ವಾ ಚೆನ್ನಾಗಿರೋದು. ಅದಕ್ಕೆ ನಾನು ಬೆಳ್ಳುಳ್ಳಿನ ಒಂದು ಅರ್ಧ ಅಂದರೆ ಕಾಲು ಕೆ ಜಿ ಬೆಳ್ಳುಳ್ಳಿ ಬಿಡಿಸಿರೋದಾದರೆ ಇನ್ನೊಂದು ಕಾಲು ಕೆ ಜಿಯಷ್ಟು ನಾವು ಅದನ್ನು ರುಬ್ಬಿ ಇಟ್ಕೊಂಬಿಡ್ಬೇಕು ಸ್ನೇಹಿತರೆ. ರುಬ್ಬಿದ್ದನ್ನ ಇವಾಗ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಇವಾಗ ಇದನ್ನು ಹುರ್ಕೊಳ್ಬೇಕು. ನಮಗೆ ಸ್ವಲ್ಪ ಖಾರ ಬೇಕು ಅನ್ನೋದ್ರಿಂದ ನಾನು ಹಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಹೆಚ್ಚು ಖಾರ ಬೇಕು ಅನಿಸುತ್ತೆ, ಅದಕ್ಕೆ ಎರಡು ಟೀ ಸ್ಪೂನಷ್ಟು ನಾನು ಹಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ತುಂಬ ಖಾರ ಆಗಲ್ಲ ಅಂದರೆ ಹಚ್ಚ ಖಾರದ ಪುಡಿ ಬೇಡ ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಷ್ಟರ ಮಟ್ಟಿಗಂದರೆ ಈ ಎಣ್ಣೆ ಅಂಶ ಚೆನ್ನಾಗಿ ಎಣ್ಣೆ ಜಿಡ ಜಿಡವಾಗಿ ಬಿಡುತ್ತೆ ಸ್ನೇಹಿತರೆ, ಎಣ್ಣೆ ತೇಲುತ್ತೆ. ಆವಾಗ ನಮ್ಮ ತೊಕ್ಕು ಚೆನ್ನಾಗಾಗಿದೆ ಅಂತ ಅರ್ಥ ಸ್ನೇಹಿತರೆ. ಕರಿಬೇವು ಹಾಕೋದು ಒಂದು ರೀತಿ ಆರೋಗ್ಯಕ್ಕೆ ಒಳ್ಳೆಯದು, ಅದು ಸಕ್ಕರೆ ಕಾಯಿಲೆ ಇರೋರಿಗೆ. ಇವಾಗ ಸಾಂಬಾರು ಪೌಡ್ರು, ನಾರ್ಮಲ್ ನೀವು ಸಾಂಬಾರು ಹುಳಿ ಪೌಡ್ರು ಮಾಡಿರ್ತೀರಲ್ವ, ಅದನ್ನು ಸಹ ಒಂದಲ್ಲ ಎರಡು ಟೀ ಸ್ಪೂನು. ಯಾಕಂದರೆ ನಾನು ಅರ್ಧ ಕೆ ಜಿ ಸೇರಿಕೊಂಡಿದ್ದೆ ನನ್ನ ಬೆಳ್ಳುಳ್ಳಿದು ತೊಕ್ಕು ಮಾಡ್ತಾಯಿರೋದು, ಅದರಿಂದ ನಾನು ಸ್ವಲ್ಪ ಹೆಚ್ಚಿಗೆ ಸಾಂಬಾರು ಪೌಡ್ರು ಅಂದರೆ ಹುಳಿ ಪೌಡ್ರನ್ನ ನಾನು ಹಾಕ್ಕೊಂಡು ಇವಾಗ ಸ್ವಲ್ಪ ಮಿಕ್ಸ್ ಕೊಡ್ತಾಯಿದ್ದೀನಿ. ಅಬ್ಬಬ್ಬಾ, ಪರಿಮಳ ಹೇಗಿರುತ್ತೆ ಗೊತ್ತಾ? ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು ನೆನೆಸಿ ಬಿಸಿನೀರಲ್ಲಿ ನೆನೆಸಿ ರುಬ್ಬಿರುವಂತಹ ಹುಣಸೆ ಹಣ್ಣನ್ನು ರುಬ್ಬಿದ್ದೀನಿ. ಇದನ್ನು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿರೋದ್ರಿಂದ ಅದನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಆಹಾ, ಹುಳಿ, ಉಪ್ಪು, ಖಾರ ಏನು ಅದ್ಭುತವಾಗಿರುತ್ತೆ ಗೊತ್ತಾ? ಅನ್ನ, ಚಪಾತಿ, ರೊಟ್ಟಿ, ಮುದ್ದೆ ಯಾವುದಕ್ಕೆ ಬೇಕಾದರೂ ಸೇರಿಸ್ಕೊಂಡ್ರೆ ನಾಲ್ಗೆಗೆ ನೋಡಿ ನನಗೆ ನೀರು ಬರ್ತಾಯಿದೆ, ಹಾಗಾಗ್ತಿದೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಆರೋಗ್ಯ ದೃಷ್ಟಿಯಲ್ಲೂ ಅಷ್ಟೇ, ತಕ್ಷಣಕ್ಕೆ ಬೇಕು ಅಂದರೂ ಅಷ್ಟೇ, ಎಲ್ಲದಕ್ಕೂ ಹೊಂದ್ಕೊಳ್ಳೋಂತಹ ಇಂತಹ ನೀವು ತೊಕ್ಕನ್ನು ಮನೆಯಲ್ಲಿ ಮಾಡಿ ಶೇಖರಣೆ ಮಾಡಿ ಇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.